ದೆಹಲಿಯ ವಿಜ್ಞಾನ ಭವನದಲ್ಲಿಂದು ಭಾರತೀಯ ಎಂಜಿನಿಯರಿಂಗ್ ರಫ್ತು ಉತ್ತೇಜನಾ ಮಂಡಳಿ EEPC ವಜ್ರ ಮಹೋತ್ಸವ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪಾಲ್ಗೊಂಡಿದ್ದರು. ಈ ವೇಳೆ ಕೇಂದ್ರ ಸಚಿವರಾದ ಪಿಯೂಷ್ ಗೋಯಲ್, ಜಿತಿನ್ ಪ್ರಸಾದ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
यात्रा का प्रतीक है, जिसमें भारतीय इंजीनियरिंग ने अपनी उत्कृष्टता, नवाचार और वैश्विक व्यापार में योगदान से भारत को नई ऊंचाइयों तक पहुंचाया है। इस टिकट पर अंकित डिजाइन EPC India की उपलब्धियों और भारत का भी प्रतीक है। And now
ಬಳಿಕ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ದೇಶದ ಅರ್ಥವ್ಯವಸ್ಥೆಯ ಚೇತರಿಕೆಗೆ ನಿರಂತರವಾಗಿ ಶ್ರಮಿಸುತ್ತಿರುವ ಭಾರತೀಯ ಎಂಜಿನಿಯರಿಂಗ್ ಮತ್ತು ರಫ್ತು ಉತ್ತೇಜನಾ ಮಂಡಳಿಯ ಕಾರ್ಯವೈಖರಿ ಶ್ಲಾಘಿಸಿದರು. ಇಇಪಿಸಿಯ ಹಾಲಿ ಹಾಗೂ ಮಾಜಿ ಪದಾಧಿಕಾರಿಗಳ ಶ್ರಮದಿಂದಾಗಿ ಮಂಡಳಿ ತನ್ನ ವಹಿವಾಟನ್ನು ವಿಸ್ತರಿಸಿಕೊಂಡಿದೆ. ಕಳೆದ 70 ವರ್ಷಗಳಲ್ಲಿ 10 ಮಿಲಿಯನ್ ಡಾಲರ್ಗಳಿಂದ 116.67 ಮಿಲಿಯನ್ ಡಾಲರ್ಗಳ ಎಂಜಿನಿಯರಿಂಗ್ ರಫ್ತು ವಹಿವಾಟು ನಡೆಸಿರುವುದು ಪ್ರಶಂಸನೀಯ ಎಂದರು. ದೇಶದ ಆರ್ಥಿಕತೆಗೆ ಎಂಎಸ್ಎಂಇಗಳ ಕೊಡುಗೆ ಅಪಾರವಾಗಿದ್ದು, ರಫ್ತು ಉತ್ತೇಜನಕ್ಕೂ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಿದೆ. ಇದಕ್ಕೆ ಪೂರಕವಾಗಿ ಭಾರತೀಯ ಎಂಜಿನಿಯರಿಂಗ್ ರಫ್ತು ಉತ್ತೇಜನಾ ಮಂಡಳಿ ಎಂಎಸ್ಎಂಇ ಉತ್ಪನ್ನಗಳ ರಫ್ತಿಗೆ ಹೊಸ ಶಕ್ತಿ ಒದಗಿಸುವ ವಿಶ್ವಾಸವಿದೆ ಎಂದು ತಿಳಿಸಿದರು. ಪ್ರಾಚೀನ ಕಾಲದಲ್ಲಿ ಭಾರತ ವ್ಯಾಪಾರ ಹಾಗೂ ಆಧ್ಯಾತ್ಮಿಕತೆಯಲ್ಲಿ ವಿಶ್ವದ ನೇತೃತ್ವ ವಹಿಸಿತ್ತು. ಭಾರತದ ಈ ಶ್ರೇಷ್ಠತೆಯ ಬಗ್ಗೆ ಹಲವಾರು ಸಾಕ್ಷ್ಯ ಪುರಾವೆಗಳು ಈಗಲೂ ಲಭ್ಯವಿವೆ. ದೇಶದ ನಾಗರಿಕರು ಭಾರತವನ್ನು ಮತ್ತೊಮ್ಮೆ ಜಾಗತಿಕ ಉದ್ದಿಮೆ, ವ್ಯವಹಾರ ಹಾಗೂ ಜ್ಞಾನದ ಕೇಂದ್ರವಾಗಿಸುವಲ್ಲಿ ಎಲ್ಲರ ಸಹಕಾರ ಅಗತ್ಯವಾಗಿದೆ ಎಂದು ತಿಳಿಸಿದರು. ಭಾರತೀಯ ಆರ್ಥಿಕತೆಯು ಹೆಚ್ಚು ಸ್ವಾವಲಂಬಿಯಾಗುವುದು, ರಫ್ತುಗಳಲ್ಲಿ ಶ್ರೇಷ್ಠತೆ ಸಾಧಿಸುವ ಅಗತ್ಯವನ್ನು ಒತ್ತಿ ಹೇಳಿದ ಅವರು, ಕೋವಿಡ್ ಕಾಲಘಟ್ಟದಲ್ಲಿ ಆತ್ಮನಿರ್ಭರ ಭಾರತಕ್ಕೆ ಹಾಕಿದ ಅಡಿಪಾಯ ನಿರಂತರ ಕೊಡುಗೆ ನೀಡುತ್ತಿದೆ. ಜಾಗತಿಕ ಅಸ್ಥಿರತೆಯ ಪರಿಣಾಮ ರಾಷ್ಟ್ರೀಯ ಆರ್ಥಿಕತೆಯ ಮೇಲೆ ಕನಿಷ್ಠ ಪ್ರಭಾವ ಬೀರುವಂತಹ ಆತ್ಮನಿರ್ಭರತೆ ಭಾರತದ ಪ್ರಮುಖ ಆಯಾಮವಾಗಿರಬೇಕು ಎಂದರು.
वर्ल्ड ट्रेड ऑर्डर और इंटरनेशनल इकोनॉमिक ऑर्डर में हो रही परिवर्तनों में उनका कारण आपकी भूमिका और अधिक महत्वपूर्ण हो गई है। अंग्रेजों की एक कहावत है, when the going gets tough, the tough get going. Covid की महामारी से मानव समुदाय के समक्ष स्वास्थ्य का ऐसा गंभीर संकट आया था जिसके तुलना लगभग 100 वर्षों से पहले स्पेनिश फ्लू नामक वैश्विक महामारी से की गई थी।